Welcome to the another guys. Kannada ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನೀನು ಇಲ್ಲೆಲ್ಲ ಉಸುಗಿತ್ತಲ್ಲ, ಅದನ್ನೆಲ್ಲ ತೆಗೆದು ಹೊರಗೆ ಹಾಕಿ ಕಾಂಕ್ರೀಟ್ ಹಾಕಾಕತ್ತೀವಿ ನೋಡ್ರಿ. ಈಗ ಇದಕ್ಕೆಲ್ಲ ಬೆಡ್ ಹಾಕಬೇಕು. ಹಿಂದಿನ ವಿಡಿಯೋದಾಗ ಹಾಕಿ ನಾನೆಲ್ಲ ಇದಕ್ಕೆಲ್ಲ ಬೆಡ್ ಹಾಕಬೇಕು ಇವತ್ತು. ನೋಡ್ರಿ, ಇಲ್ಲೆಲ್ಲ ಕಲಿಸಿ ಕೊಟ್ಟಿನಿ, ಮೇಸ್ತ್ರಿ ತುಂಬ ಕೊಡಾಕತ್ತಾನ. ಇದನ್ನೆಲ್ಲ ಕಲಿಸಿ ಕೊಟ್ಟಿನಿ ನಾನೀಗ. ತುಂಬ ಕೊಟ್ಟ ಈಗ ಹೋಗೋದೈತಿ, ಹಾಕೋದೈತಿ, ಬರೋದೈತಿ. ಮತ್ತೊಮ್ಮೆ ಈಗ ಲೆವೆಲ್ ಮಾಡ್ತಾನೆ ಅದನ್ನ. ಈಗ ನೋಡ್ರಿ, ಮಂಗಳೂರಿಗೆ ಬರೋರು ಯೋಚನೆ ಮಾಡ್ರಿ. ಶಾಲ್ಯಾಗ ಕಲತ ಶಾನೆ ಆಗ್ರಿ, ಊರಾಗ ದೊಡ್ಡ ನೌಕರಿ ತಗೋರಿ. ಇಲ್ಲಿ ಬಂದು ದೊಡ್ಡ ವ್ಯಕ್ತಿ ಅನ್ನೋದು ಕನಸು ಮನಸ್ಸಿನಾಗ ಇಟ್ಕೋಬೇಡ್ರಿ. ಭಾಳ ಕಷ್ಟ ಐತಿ ಮಂಗಳೂರು ಜೀವನ. ನೋಡ್ರಿ, ಇಲ್ಲೆಲ್ಲ ನಿನ್ನೆ ಉಸುಗಿತ್ತಿಲ್ಲ, ಉಸುಗೆಲ್ಲ ಹೊರಗೆ ಹಾಕಿ ಇವತ್ತು ಕಾಂಕ್ರೀಟ್ ಹಾಕ್ಬೇಕು. ಇದಕ್ಕೆ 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 ಆಗುತ್ತೆ ಇಲ್ಲ ಗೊತ್ತಿಲ್ಲ, ಇದಕ್ಕೆ ಮಾತ್ರ ಹಾಕ್ಬೇಕು ಇವತ್ತು. ಒಬ್ಬನ ಹೊರಬೇಕು, ನಾನು ಒಬ್ಬನ ಕಲಿಸ್ಕೋಬೇಕು, ಒಬ್ಬನ ಹೊರಬೇಕು. ಊರಾಗ ಅಂತಿರ್ತಾರ, ಅವೇನು ಬಿಡು ಮಂಗಳೂರಿಗೆ ಹೋಗಿ ರೊಕ್ಕ ಮಾಡಾಕತ್ತಾನ, ಅವಂಗೇನು ತೀರ್ತೈತಿ ಬಿಡು ಅಂತ. ಇಲ್ಲಿ ನಮ್ಮ ಜೀವನ ಕಷ್ಟ ನಮ್ಗೆ ಗೊತ್ತು. ಮಕ್ಕಳು ಯಾರ್ದು ಹನ್ನೆರಡು ಆಕ್ಕವು. ಊರ ಜೀವನ ಯಾಕೆ ಕಷ್ಟ ಅಂತ ಗೊತ್ತು. ಇಲ್ಲಿ ನೋಡ್ರಿ, ಇಲ್ಲಿ ನಾವು ಅಜ್ಜನ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದ್ರು, ಇಷ್ಟು ದುಡಿದ್ರು ಇನ್ನೂ ಅವಂಗ ಖಾಲಿ ಮೇಸ್ತ್ರಿ ಆಗ್ಯಾನ. ಆದ್ರೆ ರೊಕ್ಕ ಗಿಕ್ಕ ಏನು ಪ್ಯಾಕ್ ಮಾಡಿಲ್ಲ. ಯಾಕೆ ಹೇಳಿ? ಮನೆ ಜವಾಬ್ದಾರಿ, ಹೆಂಡ್ತಿ ಮಕ್ಕಳು ಎಲ್ಲರನ್ನು ಸಾಕಬೇಕಲ್ಲ ಅವನು, ಎಲ್ಲರನ್ನು ಸಾಕಿ ಹೊಟ್ಟೆ ತುಂಬಿಸ್ಬೇಕಲ್ಲ. ನೋಡ್ರಿ, ಮೇಸ್ತ್ರಿ ಕೆಲಸ ಮಾಡ್ತಾನ. ಕೆಲಸದಾಗ ಹೆಂಗೋ ಒಂದು ಟೈಮ್ ತೊಗೊಂಡು ವಿಡಿಯೋ ಮಾಡಿ ಹಾಕ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಬರೋ ಬಡವ್ರ ಮಕ್ಕಳಿಗೆ ಬೆಳೆಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ಮುಂದೆ ನಮಗೆ ವಿಡಿಯೋ ಮಾಡೋಕೆ ಸ್ವಲ್ಪ ಉಮೇಶ್ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಬಾ ಬಾ, ಅದು ನಿಂಗೆ ಮತ್ತೆ ಲೆವೆಲ್ ಮಾಡಂತೆಕ. ಇದು ಒಟ್ಟು ಕುಳ್ಳ ಹಾಕೊಂಡು ಒಂದು ಸರ ಅಲ್ಲಿ ತನ ಒಂದೇ ಸರ ಲೆವೆಲ್ ಮಾಡ್ಕೊಂತ ಹೋಗ್ಬೋದಲ್ಲ. ನಡುವಲ್ಲಿ ನಾ ತಂದು ಹಾಕ್ತೀನಿ ಮತ್ತೆ. ಇದ್ರ ನಡುವಲ್ಲಿ ನಾ ಒಬ್ಬನೇ ತಂದು ಹಾಕ್ತೀನಿ ಮತ್ತೆ. ನೋಡ್ರಿ, ಮೇಸ್ತ್ರಿ ಒಂದು ನಾಲ್ಕು ಬುಟ್ಟಿ ತುಂಬಿದ, ಅಲ್ಲಿ ಮತ್ತೆ ಲೆವೆಲ್ ಮಾಡ್ಕೊಂತ ಕುಂತ ತೊಂಬಾರಪ್ಪ ನೀವು ಒಂದೊಂದು ಬುಟ್ಟಿ ಅಂತೇಳಿ ಒಬ್ಬನ ಹೊತ್ಕೊಂಡು ಒಬ್ಬನ ತರ್ಬೇಕು. ಇನ್ನೊಂದು ಜನ ಕೇಳಿದ್ರೆ ಅವ ಮೇಸ್ತ್ರಿ ಕೊಡಕ್ಕೆ ಒಲ್ಲೆ ಅಂತಾನೆ. ಇಷ್ಟೆಲ್ಲ ಕಾಂಕ್ರೀಟ್ ಮುಂಜಾನಿದ್ದ ನಾನು ಒಬ್ಬನ ಸಿಮೆಂಟ್ ಮಿಕ್ಸ್ ಹೊಡ್ಕೊಂಡು ಎಲ್ಲ ಜ ಕಡಿ ಎಲ್ಲ ನಾನು ಹಾಕ್ಕೊಂಡು ನಾನು ತುಂಬ್ಕೊಂಡು ಹೊಂಟೀನಿ. ನಾಲ್ಕು ಬುಟ್ಟಿ ತುಂಬಿದ, ಮತ್ತೆ ಅಲ್ಲೇ ಲೆವೆಲ್ ಮಾಡ್ಕೊಂತ ಕುಂತ ಮೇಸ್ತ್ರಿ. ಮಂಗಳೂರಿಗೆ ಬರೋರು ಇರ್ತೀರಲ್ಲ, ಯಾವ ಕಂಪ್ನಿ ಹುಡುಕ್ರಿ, ಕಂಪ್ನಿ. ಅದು ಈ ಕೂಲಿ ಕೆಲ್ಸಕ್ಕೆ ಮಾತ್ರ ಬರಬಾರ್ದು. ನಾನು ಒಬ್ಬನ ದುಡಿಯಾಕ ಬಂದ ಅವತ್ತ ನನ್ನಂತ ಎಷ್ಟೋ ಮಿಡಲ್ ಕ್ಲಾಸ್ ಹುಡುಗರು ಜೀವನ.
ಹಿಂಗಾಗಿ ಬುಟ್ಟಿ ಹೊತ್ಕೊಂಡೆಲ್ಲ ಇದ್ರ ಮ್ಯಾಗ ನಾವು ಹೋಗ್ಬೇಕು ನೋಡಿ. ಮತ್ತೆ ಸಂಜೆಗೆ ದಾರಿ ಇಲ್ಲ, ಇದ್ರ ಮ್ಯಾಗ ಹೋಗ್ಬೇಕು ನೋಡ್ರಿ. ನಾನು ಅದ್ರ ಮೇಲೆ ಹೆಂಗೆ ಹೋಗ್ತೀನಿ ಅಂತೇಳಿ. ಇದ್ರೊಳಗೆ ಹೋಗಕ್ಕೆ ದಾರಿ ಇಲ್ಲ, ಇದ್ರ ಮೇಲೆ ನಡಿಬೇಕು. ಆ ಕಡೆ ಈ ಕಡೆ ನೋಡಿದ್ರೆ ಸೀದಾ ತೆಗ್ನ್ಯಾಗ ರೊಜ್ಜಾಗ ಒಬ್ಬನ ತಂದು ತಂದು ಸುಸ್ತಾಗತೈತಿ ಗಾಯ್ಸ್. ಗೋಣೆಲ್ಲ ಹಿಡ್ಕೊಂಬಿಟ್ಟ ನಿನ್ನಿಲ್ಲಿಂದ ಹೊತ್ತು ಹೊತ್ತು. ಈ ಕಂಪ್ನಿ ಒಳಗೆ ಇಷ್ಟು ವರ್ಷ ಆಯ್ತಲ್ಲ ನೀ ದುಡಿಯಾಕತ್ತ, ಎಷ್ಟು ಗಳಿಸಿ, ಎಷ್ಟು ಅಲ್ಲ ಎಷ್ಟು ಗಳಿಸಿ, ಎಷ್ಟು ಗಳಿಸಿ ಹಣ ಹಣ ಎದ್ದೇಳ ಮಾತಾಡ,
ಹದಿನೇಳು ಹದಿನೇಳು ವರ್ಷ. ಹಾಂ, ಹಣ ಕಳಿಸಲಿಲ್ಲ, ನಮ್ಮ ಊರೇ ಇದ್ದು
ಎಷ್ಟು ಗಳಿಸಿದಿ?
ಹಣ ಮಾಡಿಸಿದ್ದು ಎಲ್ಲ ಖರ್ಚಾಗಿ ಹೋಯ್ತು.
ಹಾಂ,
ಮತ್ತು ದುಡಿ ತಿನ್ನುವುದು.
ದುಡಿದು ತಿನ್ನೋದು ಎಂತ ಮಾರ್ರೆ, ಸ್ವಲ್ಪ ಹಣ ಸ್ಟಾಕ್ ಮಾಡಬೇಕು.
ದೇವರು ಕೊಟ್ಟು ಕೊಟ್ಟು ಖರ್ಚು ಮಾಡಿದ್ದಾರೆ.
ಹಾಂ, ಅಕ್ಕಿ ಜಾಸ್ತಿ ಕೊಟ್ಟು ನನ್ನೇನು ಕಷ್ಟ ನೋಡಿ ಗೈಸ್. ಆ ಕಡೆ ಈ ಕಡೆ ಹಾಕಂತ ಹೇಳ್ಯಾನ, ಮತ್ತು ನಡ್ಬರ್ಕ್ ಹಾಕಿ ನಡ್ಬರ್ಕ್ ಹಾಕಂತ ಹೇಳೇನ ಅಂತ ಹೇಳ್ತಾನೆ. ಎಷ್ಟೋ ತನ ಬಿಟ್ಟು ಈಗ ಇನ್ನೂ ಒಂದಿಷ್ಟು ಮೇಸ್ತ್ರಿಗಳು ಬೇರೆ ಬೇರೆ ಕಡೆ ಅದಾರ, ಆದ್ರೆ ನಮ್ಮಲ್ಲಿ ಇಬ್ಬರು ಮಾತು. ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ ದೋಸ್ತ್, ಒಂದಿಲ್ಲ ಒಂದಿನ ನಾನು ವಿಡಿಯೋ ಮಾಡ್ಕೊತ ಯೂಟ್ಯೂಬ್ದಲ್ಲಿ ಟ್ರೆಂಡಿಗೆ ಬಂದ ಬರ್ತೀನಿ. ಏನ ಹೆಂಗ ಬೆಂಕಿ. ನಮ್ಮ ಮೇಸ್ತ್ರಿ ನಮ್ಮಿಬ್ರಿಗಿನ ಮುಗಿಸಿ ಹೋಗಂತ ಹೇಳ ನೋಡ್ರಿ. ಅಲ್ಲಿಂದ ನಾನು ತೊಗೊಂಬರ್ಬೇಕು, ಇಲ್ಲಿ ಹಾಕಬೇಕು. ಅವ ತುಂಬ ಕೊಡ್ತಾನೆ ಮೇಸ್ತ್ರಿ. ಈಗ ಬಗ್ಗೆ ನಿಂತು ಲೆವೆಲ್ ಮಾಡಕತ್ತಾನ. ತುಂಬ ಕೊಡಬೇಕು, ಇಲ್ಲಿ ಬಂದು ಲೆವೆಲ್ ಮಾಡಬೇಕು. ಅಲ್ಲಿ ತುಂಬ ಕೊಡ್ಬೇಕು, ಇಲ್ಲಿ ಬಂದು ಲೆವೆಲ್ ಮಾಡಬೇಕು. ಮಿಕ್ಸ್ ಮಾಡ್ರಾಗನ ಸಾಕು ಸಾಕಾತ ಮಾರ್ರೆ. ಅದಕ್ಕೆ ಸ್ವಲ್ಪ ನೀರು ಹೋಗ್ಬೇಕು. ಚಸ್ಮಾ ಐತಿ ಕುಂತಿತ್ತು.
ಹಾ ಆ ಚಸ್ಮಾ ನನ್ನ ಮುಖಕ್ಕೆ ಚಂದ ಕಾಣಲಿಲ್ಲ, ಅದಕ್ಕೆ ಕಿತ್ತು ಒಗದು ಓಡಿ ಬಂದುಬಿಟ್ಟೆ. ಚಸ್ಮಾ ಹಾಕೊಂಡಿದ್ದೆ ನೋಡ್ಲಿಲ್ಲ, ನೋಡಿದ್ನಂದ್ರೆ ಅವ್ನಿಗೆ ಏನಿ ಬಯಸ್ತಿದ್ದೆ ಅವನು. ಇಷ್ಟು ವಯಸ್ಸಾದ್ರೂ ದುಡಿದು ಬಿಡವಲ್ಲ ನಾನು.
ಹ್ಞೂ.
ಯಾಕ ಇಷ್ಟು ವಯಸ್ಸಾದ್ರೆ ಯಾಕೆ ದುಡಿದು ಬಿಡವಲ್ಲಿ?
ಮನೆಯಲ್ಲಿ ಯಾರು ಹಾಕ್ತಾರೆ ತಂದು?
ನೀನೇ ಹಾಕ್ಬೇಕನ ಒಯ್ದು?
ಮತ್ತೆ
ಹೌದಾ?
ಯಾರು ಬೇರೆ ಯಾರು ಯಾರು ಇದ್ದಾರಾ?
ಯಾರಿಲ್ಲಲ್ಲ, ನೀನೇ ಒಬ್ಬನ ಅಲ್ಲ ದುಡಿಯೋನು.
ಹ್ಞೂ ಹ್ಞೂ. ಇಲ್ಲ.
ಹಲೋ ಗೈಸ್, ಇವತ್ತು ಈ ಕಾಂಕ್ರೀಟ್ ಪೂರ ಮುಗಿಸಬೇಕಂತ ಇವತ್ತು ಇಲ್ಲಿಂದ ಅಲ್ಲಿ ತನನು ಇನ್ನೊಂದಿಬ್ರನ್ನ ಕರ್ಕೊಂಬರಕ್ಕೆ ಹೋಗ್ಯಾನ ನಮ್ಮ ಮೇಸ್ತ್ರಿ. ಪೂರ ಈಗ ಈ ಮೇಸ್ತ್ರಿ ಲೆವೆಲ್ ಮಾಡಕತ್ತಾನಲ್ಲ, ಅಲ್ಲಿಂದ ಹಿಡಿದು ಇಲ್ಲಿ ತನನು ಕಾಂಕ್ರೀಟ್ ಹಾಕ್ಬೇಕಂತ ಇನ್ನೊಂದಿಬ್ರನ್ನ ಕರ್ಕೊಂಬರಕ್ಕೆ ಹೋಗ್ಯಾನ. ಒಬ್ಬನು ಇನ್ನೊಬ್ಬ ಸೂಪರ್ವೈಸರ, ಒಬ್ಬ ಹೆಲ್ಪರ ಕರ್ಕೊಂಬರಕ್ಕೆ ಹೋಗ್ಯಾನ. ಮಿಕ್ಸ್ ಮಾಡಿದ ಖಾಲಿ ಆತು, ಇನ್ನೊಂದು ಸಲ ಮಿಕ್ಸ್ ಮಾಡೋಣ ಬರ್ರಿ. ಏಟ ಮಿಕ್ಸ್ ಮಾಡಿದ ಕಮ್ಮಿ ಆದ. ಚಲೋ ಗೈಸ್. ಈ ನಳದ ಮಕ ನೋಡ್ರಿ ಹೆಂಗೈತಿ, ಗನ್ ಗನ್ ಆಗೈತಿ, ಗನ್ ಹೆಂಗೈತಿ, ಗನ್ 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 ಆಗೈತಿ. ನೀರು ಕುಡಿಂಬರ್ರಿ ಗೈಸ್, ನೀರು ನೀರು. ನಾವು ನೀರು ಊಟ ಎಲ್ಲ ಮುಂದೆ ತಂದು ಬಿಟ್ಟಿರ್ತೀವಿ, ಅರಿಬಿ ಗಿರಿಬಿ ಎಲ್ಲ. ದೇವರು ಬಡವರು ಬಡವ್ರಿಗೆಲ್ಲ ಹೊಳ್ಳ ಮಳೆ ಹೊಳ್ಳ ಮಳೆ ಕಷ್ಟ ಕೊಡ್ತಾನೆ. ಶ್ರೀಮಂತರಿಗೆ ಎಷ್ಟು ಶ್ರೀಮಂತರಿಗೆ ಕೊಡೋಕೆ ಅದಕ್ಕೆ ಜಾಸ್ತಿನೇ ಕೊಡ್ತಾನೆ. ಬಡವರಿಗೆ ಕಷ್ಟ ಬೇಕು ಬೇಕಂತ ಜಾಸ್ತಿ ಮಾಡಿ. ನಿಜ ಅಲ್ಲ ಫ್ರೆಂಡ್ಸ್? ಕಮೆಂಟ್ ಹಾಕಿ. ಚಲೋ ಗೈಸ್, ಇಲ್ಲೊಬ್ರಿಗೆ ಗೊತ್ತಿಲ್ಲಾರ್ದವ್ರಿಗೆ ಹತ್ತು ರೂಪಾಯಿ ಕೊಟ್ಟ ಆ್ಯಪಲ್ ತರ್ಬೇಕಂತೇಳಿ
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಅವ ಆ ಕಡೆಯಿಂದ ಆ ಕಡೆ ಹೋದ್ರೆ ಏನು ಮಾಡ್ತಿ? ಹಾಂ, ಆ ಕಡೆಯಿಂದ ಆ ಕಡೆ.
ಹೋದ್ರೆ ಹೋಗಿ ಏನು ಮಾಡೋದು? ಹತ್ತು ರೂಪಾಯಿ ಹೋದ್ರೆ ಸಾವಿರಕ್ಕೆ ಆಗ್ತದೆ ನಮಗೆ.
ಹತ್ತು ರೂಪಾಯಿ ಕೊಟ್ಟ ಎಮ್ ಎಲ್ ತೊಂಬ ಅಂತೇಳಿ ಗೊತ್ತಿಲ್ಲ ಅವಂಗ. ಒಟ್ಟು ಆ ಕಡೆ ಹೋದ ನಮ್ಮ ಉತ್ತರ ಕರ್ನಾಟಕದವ. ಹೊಳ್ಳಿ ಬಂದ್ರೆ ಹೊಳ್ಳಿ ಎಮ್ ಎಲ್ ಕೊಟ್ರೆ ಬೇಸಿ, ಇಲ್ಲಾಂದ್ರೆ ಹೋಯ್ತು ಹತ್ತು ರೂಪಾಯಿ. ಹಲೋ ಗೈಸ್, ಇಲ್ಲಿ ಕಾಣುತ್ತಲ್ಲ ಇದನ್ನೆಲ್ಲ ಮತ್ತೊಂದು ಮೂರು ಬುಟ್ಟಿ ಕಡಿ ಹಾಕಿ ಮಿಕ್ಸ್ ಹೊಡೆದು ಮತ್ತೆ ಕೊಡ್ಬೇಕಂತ್ರಿ. ಕ್ಯಾಪ್ ತೆಗೆದಿಟ್ಟೆ, ಕೂದಲೆಲ್ಲ ಹೆಂಗೆ ಇವು ಸಾಫ್ ಆಗ್ಯಾವ ಅಲ್ಲಿ. ಬರ್ರಿ ಒಂದಿಷ್ಟು ಮಿಕ್ಸ್ ಮಾಡಿ ಕೊಡೋಣ ಬರ್ರಿ. ಒಂದಿಟ್ಟು ಕಡಿ ಹಾಕಿ ಕಡಿ ಹಾಕಿ ಮಿಕ್ಸ್ ಮಾಡೋಣ, ಏನಂತೀರಿ? ಚಲೋ ಗೈಸ್, ಎಲ್ಲ ಕಡಿ ಗಿಡಿ ಹಾಕಿ ರೆಡಿ ಆಯ್ತು. ಈಗ ನೀರು ಬಿಟ್ಕೊಂಡು ನಿಂತೀನಿ. ಸ್ವಲ್ಪ ನೀರು ಆದ್ರೆ ಸಾಕು ಅದಕ್ಕೆ, ಕಡಿ ಬೆಡ್ ಹಾಕಕ್ಕಲ್ಲ. ನೀರು ಹಾಕಿ ಮತ್ತೆ ಒಯ್ಯೋದು ಹೊತ್ಕೊಂಡು ಒಬ್ಬನ. ಏನು ಮಾಡ್ತೀರಿ? ಯಾಕಂದ್ರೆ ಮಾಡಬೇಕು, ದುಡಿಬೇಕು, ತಿನ್ನಬೇಕು, ಏನಂತ. ಹಲೋ ಗೈಸ್, ಫೈನಲಿ ಮೇಸ್ತ್ರಿ ಮಲ್ ಬಂದು ಆ ನಂಬಿಕೆ ಹಿಡ್ಕೊಂಡು ಕುಂತಿದ್ದಿಲ್ಲ ಅವನು. ಮೇಸ್ತ್ರಿ ಮಲ್ ಬರಕ್ಕೆ ಕಳಿಸಿದ್ನು. ಎಲ್ಲರೂ ಒಂದೇ ಥರ ಇರಲ್ಲ. ಏನು ನಂಬಿಕೆ ಇಟ್ಕೊಂಡು ಕುಂತಿದ್ದಿಲ್ಲ. ಓನು ಹತ್ತು ರೂಪಾಯಿ ಹೋಯ್ತು, ಹತ್ತು ರೂಪಾಯಿ ಹೋಯ್ತು ಅನ್ನಕತ್ತಾನ. ಹಾಂ,
ಏನಕ್ಕೆ ಆಗ್ತದೆ ಬರ ನಿನ್ನಂತ ಬಂದು ಎಲ್ಲ ಇದ್ದಾನೆ, ಇನ್ನೊಬ್ಬ ಕೆಟ್ಟ ಇದ್ದಾನೆ, ಏನಕ್ಕೆ ಆಗ್ತದೆ? ಈಗ ಇನ್ನೂರು ರೂಪಾಯಿ ಸುದ್ದಿಲ್ಲ, ಹೋಯ್ತು, ಅದು ಜನ್ಮಕ್ಕೆ ಹೋಯ್ತು ಇನ್ನೂರು.
ಅವನು ಇಲ್ಲಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಒಬ್ಬ ಡ್ರೈವರ್ ಕೊಟ್ಟಿದ್ದಂತೆ ಇನ್ನೂರು ರೂಪಾಯಿ ಒಳಗೆ ಕೊಡ್ತೀನಿ ಅಂತೇಳಿ ಅಲ್ಲಿ ಹೋಯ್ತು. ಮೇಸ್ತ್ರಿ ದಾಮಸ್ ದಾಮಸ್ ನೋಡ್ರಿ, ನಮ್ಮ ಕಡೆ ಅದಕ್ಕೆ ಏನಂತಾರೆ ಗೊತ್ತಿಲ್ಲ. ಇಲ್ಲಿ ಮಂಗಳೂರಾಗ ದಾಮಸ್ ಅಂತಾರೆ, ಹಂಗತ್ರ ಕುಟ್ತಾರೆ ಹಿಂಗೆ. ಅಂದ್ರೆ ಅದು ಗಟ್ಟಿ ಆಗಲಿ ಅಂತೇಳಿ, ಹೌದಿಲ್ಲ? ಅದು ಗಟ್ಟಿ ಆಗಲಿ ಅಂತೇಳಿ ಕುಟ್ತಾ ಇರ್ತಾರೆ ಅವಾಗ ಅವಾಗ. ಕಾಂಕ್ರೀಟಿಗೆ ನೀರು ಬಿಟ್ಟಿದ್ನಲ್ಲ, ನೀರು ಸಾಕಾತದಕ್ಕೆ ಬಂದ್ ಮಾಡೀನಿ. ಈಗ ಮಿಕ್ಸ್ ಮಾಡೋಣ ಬರ್ರಿ, ಮಿಕ್ಸ್ ಮಾಡಿ ಮತ್ತೆ ಒಯ್ಯೋದು. ಎಲ್ಲ ಮಿಕ್ಸ್ ಮಾಡಿ ಮತ್ತೆ ಹೊತ್ಕೊಂಡು ಹೊಂಟೀವಿ ನೋಡ್ರಿ.
ಇನ್ನು ಎರಡು ಸಾವಿರ ಇಪ್ಪತ್ತೈದು ಮುಗಿಯಕ್ಕೆ ಬರ್ತದೆ. ಎರಡು ಸಾವಿರ ಇಪ್ಪತ್ತಾರು ಬರೋಬಾರ್ದನ ನಾನೊಂದು ದೊಡ್ಡ ಯೂಟ್ಯೂಬರ್ ಆಗಬೇಕು. ಮುಗಿಬೋಡ್ದನ ಎರಡು ಸಾವಿರ ಇಪ್ಪತ್ತಾರು. ಆದರೂ ಈ ವರ್ಷದಾಗ ಬೆಳೆಯೋದು ಭಾಳ ಕಠಿಣ ಐತಿ. ಅದ್ರಾಗ ಸಂಜೆಗೆ ಮುಂಜಾನೆ ಗುದ್ದಾಡ್ಕೊಂತ ಬರ್ತೀವಿ ಮುಂದಕ್ಕೆ, ನೀವು ಸಪೋರ್ಟ್ ಮಾಡಿ. ಬುಟ್ಟಿ ಹೊತ್ಕೊಂಡು ಹತ್ಕೊಂಡು ಅಡ್ಡಾಡಿ ಅಡ್ಡಾಡಿ ಗೋಣ ಹಿಡ್ಕೊಂಡ್ಬಿಟ್ಟಾರ್ರಿ ಅವನು ಎಲ್ಲ. ಭಾಳ ಕಷ್ಟ ಐತಿ ಬರೋದು. ಆಗಲ್ ಕಲ್ಸಿದ ಕಾಂಕ್ರೀಟ್ ಇನ್ನೊಂದು ಬುಟ್ಟಿನ ಎರಡು ಬುಟ್ಟಿ ಉಳ್ದೈತಿ. ಎಲ್ಲ ತಂದು ಹಾಕಿದೆ, ಮೇಸ್ತ್ರಿ ಲೆವೆಲ್ ಮಾಡಕತ್ತಾನ ನೋಡ್ರಿ ಅಲ್ಲಿ. ಇದನ್ನೆಲ್ಲ ಹಾಕಿ ಇನ್ನೊಂದು ಇಟ್ಟು ಉಳ್ದೈತಿ. ಇದನ್ನ ಅಲ್ಲಿ ತನಕ ಮುಗಿಸಿ ಹೋಗೋದು ಮನೆಗೆ. ಹಲೋ ಗೈಸ್, ಇನ್ನೊಂದು ಸ್ವಲ್ಪ ಉಳ್ದಿತ್ತಲ್ಲ, ಇದನ್ನ ಮಿಕ್ಸ್ ಮಾಡಿ ಕೊಂಡು ಹೋಗೋದು ನೋಡ್ರಿ. ಇನ್ನೊಂದು ಸ್ವಲ್ಪ ಉಳ್ದಿತ್ತಲ್ಲ, ಮೇಸ್ತ್ರಿ ಮಿಕ್ಸ್ ಮಾಡಕತ್ತ ನೋಡಿ. ಇದನ್ನ ಹೊತ್ಕೊಂಡು ನಾವು ಹೋಗೋದು ಈಗ ನೋಡಿ. ಇದ್ರ ನಡುವಲ್ಲಿ ತುಂಬಿಸ್ಬೇಕು ನೋಡಿ ಈಗ. ಅದೊಂದೆರಡು ಬುಟ್ಟಿ ಇಲ್ಲೇ ನಡುವಲ್ಲಿ ತುಂಬಿಸಿ
Three hours later.
ಪೂರ್ತಿ ಎರಡು ಮೂರು ತಾಸು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಕಾಂಕ್ರೀಟ್ ಹಿಂದೆ ಮುಂದೆ ಕೂಡಿ ಆಗಿಬಿಡ್ತು ನಮ್ಮದು ಕೆಲಸ ಪೂರ ಮುಗಿಸೇ ಬಿಟ್ವಿ. ಅದನ್ನು ಒಂದು ಎರಡು ಮೂರು ತಾಸು ಲೇಟ್ ಆಯ್ತು, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.